ನಮಸ್ಕಾರ ರೀ. ನಮ್ಮ ನಿಮ್ಮ ಭಾಳ ದಿವಸ ಆದ್ಮೇಲೆ ಭೇಟಿ ಆಗತೈತಿ. ಗೋಕಾಕದಿಂದ ಸಸಿ ಮನೆಗೆ ಇವತ್ತು ಬಂದನ್ರಿ. ಮತ್ತು ನಮ್ಮೂರ ಕಡೆ ಥರ ಪುಂಡಿ ಚಟ್ನಿ ಹೆಂಗೆ ಮಾಡ್ದ ತೋರ್ಸಾತನ್ರಿ. ಜೋಳದ ರೊಟ್ಟಿ ಜೋಡಿ ಅಗ್ದಿ ರುಚಿ ಇರ್ತೈತೆ ರೀ. ನಮ್ಮ ಹಳ್ಳಿ ಥರ ಪುಂಡಿ ಚಟ್ನಿ ಹೆಂಗೆ ಮಾಡೋದು ತೋರಿಸ್ತಾನೋ ಬರ್ರಿ. ಪುಂಡಿ ಚಟ್ನಿ ಮಾಡಕ್ಕೆ ನೀರು ಕಾಯಕ್ಕೆ ಇಟ್ಟೈತೆ ನೋಡ್ರಿ ಇಲ್ಲಿ. ಕುದಿಸಿ ಬಸದು ಮಾಡ್ಬೋದು, ಇಲ್ಲ ಅಂದ್ರೆ ಹುರ್ಕೊಂಡು ಮಾಡ್ಬೋದು. ಕುದಿಸಿ ಬಸದು ಮಾಡಿದ್ರೆ ಹುಳಿ ಎಲ್ಲ ಹೊಕ್ಕೈತ್ರಿ.
ಈಗ ನೋಡ್ರಿ, ಮೊದಲಿಗೆ ನಮ್ಮ ಅತ್ತಿ ಕುದಿಯಾಕಿಟ್ಟಿರುವಂಥ ನೀರಿಗೆ ಆಲ್ರೆಡಿ ಒಂದು ಕಟ್ಟಷ್ಟು ಪುಂಡಿ ಸೊಪ್ಪನ್ನು ಚೆಂದಾಗೆ ಎಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ರು, ಅಂದ್ರೆ ಬಿಡಿಸ್ಕೊಂಡು ಇಟ್ಕೊಂಡಿದ್ರು. ಅದನ್ನು ಚೆಂದಾಗೆ ತೊಳೆದು ಈಗ ಕುದೀತಾ ಇರುವಂಥ ನೀರಿಗೆ ಸೇರಿಸ್ಕೊಳತ್ತಾರು. ಪುಂಡಿ ಸೊಪ್ಪು ಕುದಿಯಾಕೇನು ಭಾಳ ಹೊತ್ತು ಬೇಕಾಗೋದಿಲ್ಲ ರೀ. ಜಸ್ಟ್ ಒಂದು 5 ನಿಮಿಷ ನೀವು ಮುಚ್ಚಳ ಮುಚ್ಚಿದ್ರೆ ಸಾಕು, ಪುಂಡಿ ಸೊಪ್ಪು ಕುದ್ದ ಬಿಡ್ತೈತಿ. ಕೆಲವೊಬ್ಬರು ಇದನ್ನು ಹುರಿದು ಮಾಡ್ತಾರೆ ಎಣ್ಣೆ ಹಚ್ಚಿ, ಕೆಲವೊಬ್ಬರು ಕುದಿಸಿನೂ ಮಾಡ್ತಾರೆ. ಈ ಥರ ಕುದಿಸಿ ಬಸದು ಮಾಡೋದ್ರಿಂದ ಸ್ವಲ್ಪ ಅದರೊಳಗಿರುವಂತಹ ಹುಳಿ ಅಂಶ ಹೋಗ್ತತಿ. ಆಮೇಲೆ ನಮ್ಮ ಆರೋಗ್ಯಕ್ಕಂತೂ ಭಾಳ ಚಲೋ ರೀ ಇದು ಪುಂಡಿ ಸೊಪ್ಪು. ವಾರದಾಗ ಒಂದೆರಡು ಸಾರಿ ತಿಂದ್ರಂತೂ ಅಗದಿ ಚಲೋ ಅಂತ ಹೇಳ್ಬೋದು. ಸೊ ನೋಡಿರಿ, ಈಗ 5ರಿಂದ 8 ನಿಮಿಷ ಚೆಂದಾಗೆ ಕುದಿಸ್ಕೊಂಡಾಗೈತಿ. ಜಸ್ಟ್ ಈ ಥರ ಹಿಚ್ಕಿದ್ರೆ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ಪುಂಡಿ ಸೊಪ್ಪು ಕುದ್ದತ್ತೋ ಇಲ್ಲೋ ಅಂಥೇಳಿ. ಈಗ ನೋಡಿರಿ, ನೀರನ್ನು ಬಸ್ಕೋಬೇಕಾಗ್ತೈತಿ, ಸಪ್ರೇಟ್ ಮಾಡ್ಕೋಬೇಕು ನೀರು ಮತ್ತು ಪುಂಡಿ ಸೊಪ್ಪನ್ನು. ಪುಂಡಿ ಪಲ್ಯ ಮಾಡುವಾಗಲೂ ಅಷ್ಟೇ ಇದೇ ರೀತಿ ಬಸ್ದ ಮಾಡಿರ್ತೈತಿ. ಸೊ ನಮ್ಮ ಮನೆಯೊಳಗೆ ಹೆಚ್ಚಾಗಿ ಈ ಥರ ಕುದಿಸೇನ ಮಾಡೋದು ಚಟ್ನಿನ. ಈಗ ನೋಡಿರಿ, ಹುರ್ಕೊಳಕ್ಕೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡತ್ತಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಹಂಗೆ ಒಂದು 10 ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಂಡತ್ತಿ. ಜವಾರಿ ಬೆಳ್ಳುಳ್ಳಿ ಚಲೋ ಇರ್ತೈತೆ ರೀ ಟೇಸ್ಟು. ಸೊ ಹಾಗಾಗಿ ಜವಾರಿ ಬೆಳ್ಳುಳ್ಳಿನ ತೊಗೊಂಡೇವಿ. ಸ್ವಲ್ಪ ಎಣ್ಣೆ ಸೇರಿಸಿ ಚೆಂದಾಗೆ ಹುರ್ಕೋಬೇಕು. ಡೈರೆಕ್ಟಾಗಿ ಹಂಗೆ ನಾವು ಇದನ್ನು ಚಟ್ನಿಗೆ ಸೇರಿಸ್ಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಇರ್ತೈತಿ. ಈ ರೀತಿ ಹುರಿದು ಸೇರಿಸ್ಕೊಂಡ್ರೆ ಟೇಸ್ಟ್ ಎಕ್ಸ್ಟ್ರಾ ಆಗ್ತೈತಿ. ಸೊ ಹಾಗಾಗಿ ನಮ್ಮತ್ತೆ ಮೂರು ಇಂಗ್ರೀಡಿಯೆಂಟ್ಸ್ನು ಚೆಂದಾಗೆ ಹುರ್ಕೊಂಡಾರು. ನೋಡಿರಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ತಣ್ಣಗಾಗಿ ಬಿಡಬೇಕು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆನ. ನಿಮಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ತೊಗೋಬೋದು. ಈಗ ಪುಂಡಿ ಚಟ್ನಿನ ಕಲ್ಲೊಳಗೆ ಕುಟ್ಟಿ ಮಾಡಿ ತೋರ್ಸತ್ತಾರು. ಅವರು ಹಳೆ ಕಾಲದೊಳಗೆ ಯಾವ ರೀತಿ ಮಾಡ್ತಿದ್ರಲ್ರಿ ಅದೇ ರೀತಿ. ನಿಮ್ಗೆ ಟೈಮ್ ಇಲ್ಲ, ನಿಮ್ಮ ಹತ್ರ ಕಲ್ಲಿಲ್ಲ ಅಂದ್ರೆ ನೀವು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಮಾಡ್ಕೋಬೋದು.
ಕಲ್ಲೊಳಗೆ ಕುಟ್ಕೊಂಡು ಮಾಡೋಕೆ ಟೈಮ್ ಹಿಡಿತೈತಿ, ಆದ್ರೆ ಟೇಸ್ಟ್ ಅಂತೂ ಅಗದಿ ಬೆಸ್ಟ್ ಇರ್ತೈತೆ ಅಂತ ಹೇಳ್ಬೋದು ರೀ. ಏನಾದರೂ ಹಳೆ ಕಾಲದ ಅಡುಗೆನ ಬೆಸ್ಟ್ ಅಂತ ಹೇಳ್ಬೋದು. ಸೊ ಈಗ ಚೆಂದಾಗಿ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಕುಟ್ಕೋಬೇಕಾಗ್ತೈತಿ. ಈಗ ಕಲ್ಲುಪ್ಪನ್ನ ಸೇರಿಸ್ಕೊಳತ್ತಾರೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕುಟ್ಕೋಬೇಕು. ಕಲ್ಲುಪ್ಪು ಈ ಚಟ್ನಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತಿ. ನೀವು ಬೇಕು ಅಂದ್ರೆ ಪುಡಿ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ಈಗ ಚೆಂದಾಗೆ ಜಜ್ಕೋಬೇಕು, ಎಲ್ಲ ಪೂರ್ತಿ ನುಣ್ಣಗೆ ಆಗೋವರೆಗೂ. ಪುಂಡಿ ಸೊಪ್ಪೊಳಗೆ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ನೀವು ಒಂದು 4-5 ದಿವಸ ಈ ಚಟ್ನಿನ ಫ್ರಿಜ್ ಒಳಗೆ ಇಟ್ಕೊಳ್ಬೋದು, ಇಲ್ಲಾಂದರೆ ಹೊರಗಡೆ ಗಾಳಿಗೆ ಇಟ್ರು 4ರಿಂದ 5 ದಿವಸ ಚಟ್ನಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಕೆಲವೊಬ್ಬರಿಗೆ ಅನ್ನಿಸ್ತತಿ 4ರಿಂದ 5 ದಿವಸ ಇಟ್ಕೊಂಡ್ರೆ ಚಟ್ನಿ ಹಾಳಾಗಿರ್ತತಿ, ಅಷ್ಟು ದಿವಸ ಇಟ್ಕೊಂಡ್ರೆ ಚಲೋ ಇರಂಗಿಲ್ಲ ಅಂತ. ಹಳೆ ಕಾಲದಾಗಲೂ ಕೂಡ ಪುಂಡಿ ಪಲ್ಯನ ಮಾಡಿದ್ರೂ ವಾರಗಂಟ್ಲೆ ಗಾಳಿಗಿಟ್ಟು ತಿಂತಿದ್ರು. ಮತ್ತು ಪುಂಡಿ ಚಟ್ನಿನೂ ಅಷ್ಟೇ ಹುಳಿ ಅಂಶ ಇರೋದ್ರಿಂದ 4-5 ದಿವ್ಸ ಗಂಟ್ಲೆ ಇಟ್ಕೊಂಡು ಆರಾಮಾಗಿ ತಿನ್ಬೋದು ರೀ. ಒಂಥರದ ಪಲ್ಯ ಒಂಥರದ ಚಟ್ನಿ ಮಾಡ್ಕೊಂಡ್ರೆ ಅಗದಿ ಬೆಸ್ಟ್ ಇರ್ತೈತಿ. ಯಾವುದಾದ್ರೂ ಪಲ್ಯ ಮಾಡ್ಕೊರಿ, ಅದ್ರ ಜೊತೆ ಈ ಪುಂಡಿ ಸೊಪ್ಪಿನ ಚಟ್ನಿ ಇದ್ರೆ ಅಗದಿ ಬೆಸ್ಟ್ ಅಂತ ಹೇಳ್ಬೋದು. ಜೋಳದ ರೊಟ್ಟಿಗೆ ಕಲ್ಲು ಸಣ್ಣದಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ಕುಟ್ಟಿ ಸಪ್ರೇಟಾಗಿ ತೆಗೆದಿಟ್ಕೊಳತತಿ. ಕಲ್ಲು ದೊಡ್ಡದಾಗಿದ್ರೆ ಎಲ್ಲ ಪುಂಡಿ ಸೊಪ್ಪನ್ನು ಒಂದೇ ಸಾರಿ ಹಾಕಿ ಕುಟ್ಕೋಬೋದು. ಸೊ ನೋಡಿರಿ, ಈ ರೀತಿ ಕುಟ್ಕೊಂಡಾರು. ಈಗ ಉಳಿದಿರುವಂಥ ಪುಂಡಿ ಸೊಪ್ಪನ್ನು ಕೂಡ ಸೇರಿಸಿ ಚೆಂದಾಗೆ ಜಜ್ಕೋಬೇಕು. ಮಿಕ್ಸಿ ಒಳಗೆ ಪೂರ್ತಿ ನುಣ್ಣಗೆ ಆಗ್ತತಿ, ಆದ್ರೆ ಕಲ್ಲೊಳಗೆ ಇದೇ ರೀತಿ ಬರೋದ್ರಿ ಚಟ್ನಿ. ಸ್ವಲ್ಪ ಎಕ್ಸ್ಟ್ರಾ ಉಪ್ಪನ್ನು ಕೂಡ ಸೇರಿಸ್ಕೊಂಡತ್ತಿ, ಉಪ್ಪು ಸ್ವಲ್ಪ ಕಡಿಮೆ ಅನ್ಸಾತಿತ್ತು. ಮಿಕ್ಸಿ ಒಳಗೆ ಟೇಸ್ಟು ಬೇರೆ ಬರ್ತೈತಿ, ಚಟ್ನಿನೂ ಬೇರೆ ಬರ್ತೈತಿ. ಏನೇ ಆದರೂ ಕಲ್ಲೊಳಗೆ ಕುಟ್ಟಿ ಮಾಡಿರುವಂತಹ ಅಡುಗೆಗಳು ಭಾಳ ರುಚಿ ಅಂತ ಹೇಳ್ಬೋದು ರೀ. ಈಗ ನೋಡಿ ಚೆಂದಾಗೆ ಕುಟ್ಕೋಬೇಕು ಇದನ್ನು ಕೂಡ. ನೀವು ರೊಟ್ಟಿ ಒಳಗೆ ತಿಂತಿರ್ತೀರ ಈ ಚಟ್ನಿ ಹಚ್ಕೊಂಡು, ಆವಾಗ ಸ್ವಲ್ಪ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದನ್ನು ಸೇರಿಸ್ಕೊಂಡು ತಿಂದ್ರೆ ಅಗದಿ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಆಗ್ತೈತೆ ಅಂತ ಹೇಳ್ಬೋದು. ಈಗ ನೋಡಿರಿ, ಒಂದು ರೌಂಡ್ ಚೆಂದಾಗಿ ಪುಂಡಿ ಸೊಪ್ಪನ್ನು ಜಜ್ಕೊಂಡಾದಮೇಲೆ ಆಲ್ರೆಡಿ ಜಜ್ಕೊಂಡು ಇಟ್ಕೊಂಡಿರುವಂತಹ ಪುಂಡಿ ಸೊಪ್ಪನ್ನು ಮಿಕ್ಸ್ ಮಾಡ್ಕೊಳತೈತಿ. ಈಗ ಒಂದು ರೌಂಡು ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕುಟ್ಕೋಬೇಕು. ಇದಕ್ಕೇನು ಭಾಳ ಟೈಮ್ ಹತ್ತಂಗಿಲ್ಲ ರೀ, ಪಟ್ ಅಂತ ಮಾಡ್ಕೊಂಬಿಡ್ಬೋದು. ನಿಮ್ಗೆ ಯಾವಾಗಾದರೂ ಬಾಯಿಗೆ ಏನಾದರೂ ಎಕ್ಸ್ಟ್ರಾ ಟೇಸ್ಟ್ ಬೇಕಪ್ಪ, ಹೊಸ ರುಚಿ ಬೇಕು ಅಂದಾಗ ಆರಾಮಾಗಿ ಈ ಪುಂಡಿ ಸೊಪ್ಪಿನ ಚಟ್ನಿನ ಮಾಡಿಕೊಂಡು ತಿನ್ಬೋದು ನೋಡಿರಿ. ಬಾಯಿ ಕೆಟ್ಟಾಗಂತೂ ಒಳ್ಳೆ ರುಚಿ ಕೊಡ್ತೈತೆ ಅಂತ ಹೇಳ್ಬೋದು ನಾಲ್ಗೆಗಿದು. ನೋಡಿರಿ, ಈ ರೀತಿ ಚೆಂದಾಗೆ ಒಂದು ರೌಂಡ್ ಕುಟ್ಕೊಂಡ್ರೆ ಫೈನಲ್ಲಾಗಿ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಸೊಪ್ಪಿನ ಚಟ್ನಿ ರೆಡಿ ಆಯ್ತು ನೋಡಿರಿ.
ಅಗದಿ ಸರಳ ಐತಿ, ಅಗದಿ ಟೇಸ್ಟಾಗಿಯೂ ಇರ್ತೈತಿ. ಕೆಲವೊಂದು ಕಡೆ ಎಲ್ಲ ಪುಂಡಿ ಸೊಪ್ಪು ಅಂದರೆ ಏನು ಅಂಥೇಳಿ ನನಗೆ ಕಮೆಂಟ್ ಮಾಡ್ತಿರ್ತಾರೋ, ಕೆಲವೊಂದು ಕಡೆ ಗೊತ್ತಿಲ್ಲ. ಸೊ ಪುಂಡಿ ಸೊಪ್ಪನ್ನು ಕೆಲವೊಂದು ಕಡೆ ಗುಂಗುರು ಸೊಪ್ಪು ಅಂತಲೂ ಕರೀತಾರೆ. ಉತ್ತರ ಕರ್ನಾಟಕದ ಭಾಗಗಳೊಳಗೆ ಇದನ್ನಂತೂ ಹೆಚ್ಚಾಗಿ ಮಾಡ್ತಾರೆ ರೀ. ಸೊ ನೋಡಿರಿ, ಫೈನಲ್ಲಾಗಿ ಉತ್ತರ ಕರ್ನಾಟಕದ ಸ್ಪೆಷಲ್, ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ Pundi Soppina Chutney ready ಆಯಿತು.
ನೋಡಿದ್ರಲ್ರಿ ಪುಂಡಿ ಚಟ್ನಿ ಹೆಂಗೆ ಮಾಡೋದತ್ತ. ಈ ರೀತಿ ಮಾಡ್ಕೊಂಡು ತಿನ್ನಿರಿ, ಬಾಯಾಗಿನ ಹೊಲಸ ಬಿಟ್ಟು ಹೋಕೈತಿ. ಪುಂಡಿ ಪಲ್ಯ ಆರೋಗ್ಯಕ್ಕೂ ಚಲೋ ರೀ. ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿರಿ. ನೀವು ಮಾಡ್ಕೊಂಡು ತಿಂದ್ರೆ ನಮಗೂ ಭಾಳ ಖುಷಿ ಆಕೈತೆ ರೀ. ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿರಿ. ಮತ್ತೆ ಸಿಗೋಣ್ರಿ ಮತ್ತೊಂದು ಹೊಸ ಅಡುಗೆ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ, ಶರಣ್ ರೀ.